ಶ್ರೀ ಹಿಮವತ್ ಕೇದಾರನಾಥ ಜಗದ್ಗುರು ಭೀಮಾಶಂಕರಲಿಂಗ ಮಹಾಸ್ವಾಮೀಜಿಗಳಿಂದ ಇಷ್ಟಲಿಂಗ ಶಿವಪೂಜೆ ಕಾರ್ಯಕ್ರಮ. ಆರ್ಎಂಪಿ ಬಡಾವಣೆಯಲ್ಲಿ ಪೀಠ ಪಟ್ಟಾಧಿಕಾರ ರಜತ ಮಹೋತ್ಸವದ ಶುಭ ಸಂದರ್ಭದಲ್ಲಿ ಉತ್ತರಾಖಂಡ್ ಉಖಿ ಮಠದ ಶ್ರೀಮದ್ ಹಿಮವತ್ ಕೇದಾರ ವೈರಾಗ್ಯ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ರಾವಲ್ ಪದವಿ ವಿಭೂಷಿತ ಭೀಮಾಶಂಕರಲಿಂಗ ಶಿವಾಚಾರ್ಯ ಭಗವತ್ಪಾದರು ಶ್ರೀಮತಿ ಗಾಯತ್ರಿ ಮತ್ತು ಟಿಜಿ ಮೃತ್ಯುಂಜಯ ಕಾರ್ತಿಕ್ ಆರಾಧ್ಯ ನಿವಾಸಕ್ಕೆ ಆಗಮಿಸಿ ಇಷ್ಟಲಿಂಗ ಶಿವಪೂಜೆ ನೆರವೇರಿಸಿದರು. ಶಿವ ಒಲಿದರೆ ಭಯವಿಲ್ಲ, ಶಿವ ಇಲ್ಲದೆ ಬದುಕಿಲ್ಲ, ಶಿವಂ ಸರ್ವಮಯಂ ಎಂಬಂತೆ ಸಾಕ್ಷಾತ್ ಶಿವಸ್ವರೂಪಿಯಾದ ಕೇದಾರನಾಥ ಜಗದ್ಗುರುಗಳು ನಮ್ಮ ನಿವಾಸಕ್ಕೆ ಆಗಮಿಸಿರುವುದು ಸಂತೋಷದಾಯಕ ಕ್ಷಣಗಳು ಆಗಿದೆ. ನಾನು ಎಂಬುದು ಮಿಥ್ಯ, ನಾವೆಲ್ಲರೂ ಎಂಬುದು ಸತ್ಯ, ಸಮಸ್ತ ಲೋಕ ಸುಖಿನೋ ಭವಂತು ಎಂಬಂತೆ ಎಲ್ಲರಿಗೂ ಒಳ್ಳೆಯದಾಗಲಿ ಎಂಬ ಉದ್ದೇಶ ಕೇದಾರನಾಥ ರಾವುಲ್ ವಿಭೂಷಿತ ಭೀಮಾಶಂಕರಲಿಂಗ ಜಗದ್ಗುರುಗಳಿಗೆ ಪಾದಪೂಜೆ ನೆರವೇರಿಸಲಾಯಿತು. ಮಾನವ ಕಲ್ಯಾಣವಾಗಬೇಕು, ಎಲ್ಲರ ಬಾಳಿನಲ್ಲಿ ಬೆಳಕು ಮೂಡಬೇಕು ಎಂದು ಟಿಜಿ ಮೃತ್ಯುಂಜಯರವರು ಹೇಳಿದರು. ಶ್ರೀ ಹಿಮವತ್ ಕೇದಾರನಾಥ ಜಗದ್ಗುರು ಭೀಮಾಶಂಕರಲಿಂಗ ಮಹಾಸ್ವಾಮೀಜಿಗಳಿಂದ ಇಷ್ಟಲಿಂಗ ಶಿವಪೂಜೆ ಕಾರ್ಯಕ್ರಮಕ್ಕೆ 100ಕ್ಕೂ ಹೆಚ್ಚು ಭಕ್ತಾದಿಗಳು ಆಗಮಿಸಿದ್ದರು. ಹೂವಿನಲ್ಲಿ ಅಲಂಕರಿಸಿದ ಶಿವಲಿಂಗಕ್ಕೆ ಪಂಚಾಮೃತ ಅಭಿಷೇಕ ಮತ್ತು ಮಹಾಮಂಗಳಾರತಿಯನ್ನು ಶ್ರೀ ಹಿಮವತ್ ಕೇದಾರನಾಥ ಜಗದ್ಗುರು ಭೀಮಾಶಂಕರಲಿಂಗ ಮಹಾಸ್ವಾಮೀಜಿಗಳಿಂದ ನೆರವೇರಿತು. ಆಗಮಿಸಿದ ಭಕ್ತಾದಿಗಳು ದೇವರ ದರ್ಶನ ಪಡೆದು ದೇವರ ಕೃಪೆ.
ರಾವಲ್ ಜಗದ್ಗುರುಗಳು ಉತ್ತರಾಖಂಡ್ನ ಕೇದಾರ್ ಪೀಠದ ಪರಂಪರೆಯ ಜಗದ್ಗುರುಗಳು. ಅವರು ಪಟ್ಟಾಭಿಷೇಕ ಆಗಿ 25 ವರ್ಷ ಆಯಿತು. ಅಂದರೆ ಈ ಒಂದು ರಜತ ಮಹೋತ್ಸವವನ್ನು ಈ ಡಿಸೆಂಬರಲ್ಲಿ ಹಮ್ಮಿಕೊಂಡಿದ್ದಾರೆ. ಆ ನಿಮಿತ್ತ ಅವ್ರಿಗೆ ಬೆಂಗಳೂರಲ್ಲಿ ಒಂದು ಪೂರ್ವಭಾವಿಯಾಗಿ ನಮ್ಮ ಗೃಹದಲ್ಲಿ ಇಷ್ಟಲಿಂಗ ಮಹಾಶಿವ ಪೂಜೆಯನ್ನು ಏರ್ಪಡಿಸಿ ಭಕ್ತಾದಿಗಳಿಗೆ ಆಶೀರ್ವಾದ ನೀಡಲು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆ್ಯಕ್ಚುಲಿ ಕರ್ನಾಟಕದ ಪರಂಪರೆ, ನಮ್ಮ ವೀರಶೈವ ಪಂಚಪೀಠಗಳ ಪರಂಪರೆಯಲ್ಲಿ ಹೆಚ್ಚು ವೀರಶೈವರು ಇರೋದು ಕರ್ನಾಟಕದಲ್ಲಿದ್ದಾರೆ, ತಮಿಳ್ನಾಡಲ್ಲಿದ್ದಾರೆ, ಆಂಧ್ರದಲ್ಲಿದ್ದಾರೆ, ನೇಪಾಳಲ್ಲಿದ್ದಾರೆ, ಆಮೇಲೆ ಪಂಜಾಬ್ ಹರಿಯಾಣದಲ್ಲಿದ್ದಾರೆ, ಶ್ರೀಲಂಕಾದಲ್ಲಿದ್ದಾರೆ, ಇಂಡೋನೇಷ್ಯಾದಲ್ಲಿದ್ದಾರೆ. ಅತಿ ಹೆಚ್ಚು ಭಕ್ತರಿರೋದು ಕರ್ನಾಟಕ, ವಿಶೇಷವಾಗಿ ಬೆಂಗಳೂರಲ್ಲಿ ಬಹಳ ಜನ ಸನ್ನಿಧಿಯವರ ಹತ್ರ ಆಶೀರ್ವಾದ ತಗೊಳ್ಳಲು ಅಪೇಕ್ಷೆ ಮಾಡ್ತಾರೆ. ಅದಕ್ಕೋಸ್ಕರ ಇವ್ರನ್ನ ಹಿಂದಿನ ವರ್ಷನೇ ಸನ್ನಿಧಿಯವರಿಗೆ ಭಿನ್ನ ಹಾಕಿದ್ದು. ಈ ಜೂನ್ ತಿಂಗಳಲ್ಲಿ ಬೆಂಗಳೂರು ಕಾರ್ಯಕ್ರಮಕ್ಕೆ ಬಂದಾಗ ಒಂದು ದಿವಸದ ಮಟ್ಟಿಗೆ ನಿಮ್ಮ ಮನೇಲಿ ಪೂಜಾ ಕಾರ್ಯ ನಡೆಸ್ಕೊಡ್ತೀವಿ ಅಂತ ಹೇಳಿದ್ರು. ಸೊ ಅದ್ರ ಪ್ರಕಾರ ಅವರು ಬಂದಿದ್ರು. ಇದೆಲ್ಲ ದೈವಿಚ್ಛೆ, ಗುರುಗಳ ಒಂದು ಆಶೀರ್ವಾದದಿಂದ ನಡೀತಾ ಇದೆ. ಇಲ್ಲೆಲ್ಲ ಬಂದಿರೋರೆಲ್ಲರೂ ಪರಮ ಕೇದಾರ್ ಪೀಠದ ಪರಮ ಭಕ್ತರು, ಸನ್ನಿಧಿಯವರಿಂದ ಆಶೀರ್ವಾದ ತಗೊಳ್ಳಿ ಅಂತ ನಾವು ಅಪೇಕ್ಷೆ ಮಾಡ್ತೀವಿ. ಎಲ್ಲರೂ ಸನ್ನಿಧಿಯಿಂದ ಆಶೀರ್ವಾದ ತಗೊಂಡು ಅವರ ಆಶೀರ್ವಚನ ಕೇಳಬೇಕು ಅಂತ ಬಂದಿದ್ದಾರೆ. ವಿಶೇಷವಾಗಿ ನಮ್ಮ ಕೇದಾರ್ ಸನ್ನಿಧಿಯವ್ರದ್ದು ಇಷ್ಟಲಿಂಗ ಪೂಜೆ ಸುಮಾರು 4 ಗಂಟೆವರೆಗೂ ಪೂಜಾ ಕಾರ್ಯಕ್ರಮ, ಸಂಗೀತಯುಕ್ತ ಪೂಜಾ ಅಂತ ಮಾಡ್ತಾರೆ. ಅದು ಬಹುಶಃ ಯಾವುದೇ ಪರಂಪರೆಯಲ್ಲಿಲ್ಲ. ವೀರಶೈವ ಪಂಚಪೀಠಗಳ ಪರಂಪರೆಯಲ್ಲಿ ಮಾತ್ರ ಸಂಗೀತಯುಕ್ತ ಪೂಜಾ ಅಂತ ಇರೋದು. ಅದರಲ್ಲೂ ವಿಶೇಷವಾಗಿ ನಮ್ಮ ಕೇದಾರ್ ಪೀಠದ ಜಗದ್ಗುರುಗಳು ಸಂಗೀತಯುಕ್ತ ಇಷ್ಟಲಿಂಗ ಪೂಜೆ ಇದರಲ್ಲಿ ಅವರ ಒಂದು ವೈಶಿಷ್ಟ್ಯ ಇದೆ ಅಂತ. ಇಷ್ಟ ಸನ್ನಿಧಿಯವರಿಂದ ಇಷ್ಟಲಿಂಗ ಪೂಜೆ ಮತ್ತು ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡಿಸೋದು, ಮತ್ತು ಸನ್ನಿಧಿಯವರಿಂದ ಆಶೀರ್ವಚನ ನಿರೀಕ್ಷೆ ಮಾಡಿ. ನಿಜವಾಗಿ ನಮಗೂ ಇರತಕ್ಕಂಥ ಕೇದಾರ್ ಸನ್ನಿಧಿಯವರಿಗೆ ಸುಮಾರು 24 ವರ್ಷಗಳ ಅವಿನಾಭಾವ ಸಂಬಂಧ. ಅವರು ಪಟ್ಟಾಭಿಷೇಕ ಆಗಿ ಒಂದು ವರ್ಷಕ್ಕೆ ಲಿಂಗೈಕ್ಯ ಶಿವಪ್ಪ ಶೆಟ್ಟರ ಕಡೆಯಿಂದ ನಮಗೆ ಪರಿಚಯ ಆಯಿತು. ವಿಶೇಷವಾಗಿ ನಮ್ಮ ವೀರಶೈವ ಪರಂಪರೆ ಮಠಮಾನ್ಯಗಳಲ್ಲಿ ನಾನು ಆವಾಗ ಅತಿ ಹೆಚ್ಚಾಗಿ ತೊಡಗಿಸ್ಕೊಳ್ತಾ ಇದ್ದೆ. ಹಾಗಾಗಿ ಇವರು ಒಂದು ನಮ್ಮ ಸಂಪರ್ಕ ಬಂದರು. ಅಲ್ಲಿಂದ ವಿಶೇಷವಾಗಿ ನಾವು ಅವ್ರ ಜೊತೆ ಒಡನಾಟ ಬೆಳೆಸ್ಕೊಂಡ್ವಿ.